Hi friends, good morning. Friends, ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ. ಸ್ವಲ್ಪ ಅರ್ಜೆಂಟ್ ಇದೆ, ಹಾಗಾಗಿ ಫಾಲ್ಸು ಲೈನಿಂಗ್ ತೊಗೊಂಡೋಗಿ ನೀರಲ್ಲಿ ಹಾಕಿ ಒಣಗ್ಸೋಣ ಅಂತೇಳಿ ಬೇಗ ಬಂದಿದ್ದೀನಿ. ಯಾಕಂದರೆ ಶುಕ್ರವಾರ ಅಷ್ಟರಲ್ಲಿ ಒಂದು 4 ಬ್ಲೌಸ್ ಕೊಡೋದಿದೆ, ಹಾಗಾಗಿ ಬೇಗ ಬಂದಿದ್ದೀನಿ. ಒಂದಷ್ಟು ಸ್ಯಾರೀಸ್ಗೆ ಇವತ್ತು ಫಾಲ್ ಹಾಕಿ ಇಟ್ಬಿಡೋಣ ಅಂತೇಳಿ ಫಾಲ್ಸ್ ಎಲ್ಲ ತೊಗೊಂಡಿದ್ದೀನಿ. ಸ್ಯಾರೀಸ್ ಎಲ್ಲ ನೋಡಿ ಜಿಗ್ಜಾಗ್ ಮಾಡಬೇಕಿನ್ನ, ಇವತ್ತೆಲ್ಲ ಜಿಗ್ಜಾಗ್ ಮತ್ತು ಫಾಲ್ ಹಾಕೋದೇ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ಯಾರೀಸ್ ಫುಲ್ಲು ಅಂಗಡಿ ತುಂಬ ಹರಡ್ಕೊಂಡಿರುತ್ತೆ, ಹಾಗಾಗಿ ಫಸ್ಟು ಫಾಲು ಮತ್ತು ಜಿಗ್ಜಾಗ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಆಮೇಲೆ ನಾನು ಬ್ಲೌಸ್ ಸ್ಟಿಚ್ ಮಾಡೋದು.
ಈ ಅಮಾವಾಸ್ಯೆಯ ಸಂಧ್ಯಾಕಾಲ, ಶುಭ ಸಂಧ್ಯಾಕಾಲ.
ಈಗ ಮನೆಗೆ ಬಂದು ಫಾಲು ಮತ್ತು ಲೈನಿಂಗ್ ಎಲ್ಲ ನೀರಲ್ಲಿ ಹಾಕಿ ಅದನ್ನು ಒಂದು 10 ನಿಮಿಷ ನೆನೆಸ್ತೀನಿ, ಆಮೇಲೆ ಒಣಗಿಸ್ತೀನಿ. ಒಣಗಿಸಾದ್ಮೇಲೆ ಐರನ್ ಮಾಡಿ ನಾನು ಹಾಕೋದು. ಒಬ್ಬೊಬ್ಬರು ಹಾಗೆ ಹಾಕ್ತೀನಿ ಅಂತಾರೆ, ಆದರೆ ನಾನು ಆ ಥರ ಹಾಕಲ್ಲ. ನಾನು ನೀರಲ್ಲಿ ಹಾಕ್ಬಿಟ್ಟೆ ಯಾವಾಗಲೂ ಅಷ್ಟೇ ಲೈನಿಂಗು ಮತ್ತು ಫಾಲ್ನ ನೀರಲ್ಲಿ ಹಾಕ್ಬಿಟ್ಟೆ ಹಾಕ್ತೀನಿ. ಹಾಗೆ ಫಾಲೆಲ್ಲ ರೆಡಿ ಟು ಯೂಸ್ದು ಬರುತ್ತೆ, ಆದರೆ ನಾನು ಹಾಕಲ್ಲ. ಹಾಗೆ ಯಾವತ್ತೂ ಹಾಕಲ್ಲ, ಯಾಕಂದರೆ ಸಿಲ್ಕ್ ಸ್ಯಾರಿಗೆಲ್ಲ ಹಾಕ್ತೀನಿ. ನಾರ್ಮಲ್ಲಾಗಿ ವಾಶ್ ಮಾಡೋವಂಥ ಸ್ಯಾರೀಸ್ಗೆಲ್ಲನೂ ನಾನು ನೀರಲ್ಲಿ ಹಾಕ್ಬಿಟ್ಟೆ ಹಾಕ್ತೀನಿ, ಯಾಕಂದರೆ ಒಂದೊಂದು ಸುಕ್ಕು ಬರುತ್ತೆ. ಹಾಗಾಗಿ ಫಸ್ಟೇ ನಾನು ನೀರಲ್ಲಿ ಹಾಕಿ ವಾಶ್ ಮಾಡಿ ಆಮೇಲೆ ಹಾಕ್ಬಿಡ್ತೀನಿ. ಯಾಕೆ ಸುಮ್ಮನೆ ಅಲ್ವಾ, ಮತ್ತೆ ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಸರಿ ಹಾಕ್ಕೊಂಡು ಕುತ್ಕೊಳ್ಳೋದು ತುಂಬ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಏನಾದರೂ ಫಾಲ್ ರಿಂಕಲ್ಸ್ ಬಂತು ಅಂದರೆ ಮತ್ತೆ ತಗೊಂಡು ಬಂದು ವಾಪಸ್ ಕೊಡ್ತಾರೆ. ಹಾಗಾಗಿ ಅದರಿಂದ ನಾನು ಫಸ್ಟೇ ನೀರಲ್ಲಿ ಹಾಕ್ಬಿಟ್ಟೆ ಹಾಕ್ಬಿಡ್ತೀನಿ. ಅದಕ್ಕೆ ಮತ್ತೆ ಮತ್ತೆ ಹಾಕೋದು ಯಾಕೆ ಅಂದ್ಬಿಟ್ಟು ನಾನು ಒಂದೇ ಸರಿ ಈ ಥರ ಮಾಡಿಕೊಟ್ಬಿಡ್ತೀನಿ, ಸುಮ್ಮನೆ ಯಾಕೆ ಅಂತ. ನಮಗೆ ಅಲ್ವಾ ಒಂದು ಸರಿ ಏನಾದರೂ ಇದಾಯಿತು ಅಂದರೆ ನಮಗೆ ಎರಡು ಡಬಲ್ ಕೆಲಸ ಆಗುತ್ತೆ. ಹಾಗಾಗಿ
ಫ್ರೆಂಡ್ಸ್, ಇವತ್ತು ತುಂಬ ಸಿಂಪಲಾಗಿರುವಂಥ ಡಿಸೈನ್ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಆಗ್ತಾ ಇರೋದು. ಇದು ಕಾಸ್ಟ್ ಕೂಡ ತುಂಬಾ ಕಡಿಮೆ ಇದೆ. ಇದೆಲ್ಲ ಪೂರ್ತಿ ಹಾಕಿದ್ಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂದ್ಬಿಟ್ಟು. ಇದು ಫ್ರಂಟು ಬ್ಯಾಕ್ ಅಷ್ಟೇ, ಸ್ಲೀವ್ ಬಂದು ಪಫ್ ಸ್ಲೀವ್ ಬರುತ್ತೆ. ಈ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಈ ಬ್ಲೌಸ್ ಹೇಗಿರುತ್ತೆ ಅಂತ. ಫ್ರೆಂಡ್ಸ್, ಹಾಗೆ ಇವತ್ತು ಸಿಂಪಲಾಗಿರುವಂಥ ರಂಗೋಲಿ ಹಾಕಿದ್ದೀನಿ, ಅದು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ಇವತ್ತು ಈ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬೆಳಗ್ಗೆನೇ ಫಿನಿಶ್ ಆಗಬೇಕಾಗಿತ್ತು, ಇವತ್ತು ಯಾಕೋ ನನ್ನ ಟೈಮೇ ಚೆನ್ನಾಗಿಲ್ಲ. ಬೆಳಗ್ಗೆಯಿಂದ ಇವತ್ತು ಏನು ಕೆಲಸನೂ ಆಗಿಲ್ಲ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇದು ಮಧ್ಯಾಹ್ನನೇ ಹಾಕಬೇಕಾಗಿತ್ತು. ಮಕ್ಕಳು ಕೂಡ ಮನೆಯಲ್ಲ ಅವರೇ, ಆದರೂ ಇವತ್ತೇನು ಕೆಲಸನೂ ಆಗಿಲ್ಲ.
ಏನು ಮಾಡೋಕ್ಕಾಗಲ್ಲ, ಇವತ್ತಿನ ದಿನ ನನಗೆ ಯಾಕೋ ಇಷ್ಟ ಆಗಿಲ್ಲ.
ನಾವಿದ್ರೆ ನಮ್ಮ ಅವ್ರ ಕೆಲಸಗಳಾಗಲ್ವಂತೆ ಗೈಸ್.
ಹೌದು, ಇವ್ರು ಮನೇಲಿದ್ದರೆ ಏನು ಕೆಲಸನೂ ಆಗಲ್ಲ, ಅವರಿಲ್ಲ ಅಂದರೆ ಎಷ್ಟು ಕೆಲಸ ಆಗುತ್ತೆ ಗೊತ್ತಾ ನನಗೆ.
ಮತ್ತು ನಮ್ಮ ಕಾಲೇಜ್ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡು, ನಮ್ಮ ಮಕ್ಳು ಲೀವೇ ಕೊಡಬೇಡ್ರಿ ಅಂತನು.
ಯಾರೋ ಹಂಗೆ ಮಾಡಿದ್ರೆ ಸಾಕಪ್ಪ.
ಬೇಡ, ಲೀವ್ ಇರಬೇಕು, ಬೇಕಂದಾಗ ಲೀವ್ ಸಿಗಲ್ಲ.
ನಿಂಗೆ ಲೀವ್ ಕೊಟ್ಟಿರೋದೇ ಅಲ್ಲ, ನಂಗೆ ಇವತ್ತು ದಿನಾನೇ ಚೆನ್ನಾಗಿಲ್ಲ ಗೊತ್ತಾ, ಯಾಕೋ ಏನೋ ಗೊತ್ತಿಲ್ಲ. ಬೆಳಗ್ಗೆಯಿಂದ ಒಂದು ಬ್ಲೌಸ್ ಸ್ಟಿಚ್ ಮಾಡಿಲ್ಲ, ಯಾಕೋ ಇವತ್ತು ಟೆನ್ಷನ್ನು, ಬರೀ ಫೋನ್ಗಳಲ್ಲಿ ಮಾತಾಡಿರೋದೇ ಆಗೋಯ್ತು.
ಟೆನ್ಷನ್.
ಅದಕ್ಕೆ ಇವತ್ತು ಬೇಜಾರಾಗ್ತೈತೆ. ಏನೂ ಹೊಲ್ದಿಲ್ಲ, ಮಧ್ಯಾಹ್ನ ಒಂದು ಬ್ಲೌಸ್ ಕೂಡ ಹೊಲ್ದಿಲ್ಲ. ಟೈಲರಿಂಗ್ ಕ್ಲಾಸಿಗೆ ಬಂದಿದ್ರಲ್ಲ ಅವರು ಕೂಡ ನಾನು ಬರೀ 1 ಅವರ್ಗೆ ಕಳಿಸ್ಬಿಟ್ಟೆ, ನನಗೆ ಆಗಲೇ ಇಲ್ಲ, ಅಷ್ಟು ಟೆನ್ಷನ್ ಆಗೋಯ್ತು, ಯಾಕೋ ಗೊತ್ತಿಲ್ಲ ಇವತ್ತು ನನ್ನ ದಿನಾನೇ ಚೆನ್ನಾಗಿಲ್ಲ ಇವತ್ತಿನ ದಿನ.
ವಂಡರ್ಲಾಗ ಹೋಗೋಣ
ಏನು ಬೇಡವಾ?
ನೋಡು, 195 ರುಪೀಸ್ ಅಡ್ವರ್ಟೈಸ್ಮೆಂಟ್ ಬರ್ತದೆ.
ಹಾಂ, 195, 95,
ನಾವು 1095.
195. ನಿಮ್ಮ ತಾತ ಕಲ್ತ.
ಹಾಗೆ ಥ್ರೆಡ್ಸ್ ನೋಡಿ, ನಾನು ಯಾವಾಗೂ ಒಂದು ಪ್ಲಾಸ್ಟರ್ ಹಾಕಿಡ್ತೀನಿ, ಆದರೂ ಕೂಡ ಒಂದೊಂದು ಸರಿ ಕೆಲಸದ ಬ್ಯುಸಿಯಲ್ಲಿ ಹಂಗೆ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ. ಟೇಪು ಎಲ್ಲೋ ಇಟ್ಟಿರ್ತೀವಲ್ಲ, ಅದು ಎತ್ಕೊಳ್ಳೋದು ಕಷ್ಟ ಅಂತೇಳಿ ಒಂದೊಂದು ಸರಿ ಈ ಥರ ಹಾಕ್ಬಿಡ್ತೀನಿ ನೋಡಿ. ಆದರೂ ಕೂಡ ಎಷ್ಟೇ ನಾವು ಹುಷಾರಾಗಿ ನೋಡಿಕೊಂಡ್ರೂ ಈ ಥರ ಆಗಿಬಿಡುತ್ತೆ ಒಂದೊಂದು ಸರಿ. ನೋಡಿ, ಸಿಲ್ಕ್ ಥ್ರೆಡ್ ಎಲ್ಲ ಸ್ವಲ್ಪ ವೇಸ್ಟ್ ಆಗಿದೆ ನೋಡಿ, ಪ್ಲಾಸ್ಟರ್ ಎಲ್ಲ ಹಾಕಿಟ್ಟಿದ್ದೀನಿ, ಆದರೂ ಒಂದೊಂದು ಸರಿ ಹಾಗೆ ತಗೊಂಡೋಗಿ ಮರ್ತೋಗಿ ಹಾಕ್ಬಿಟ್ರೆ ಈ ಥರ ಆಗುತ್ತೆ.
ಸೊ ಇವತ್ತು ಅಮ್ಮ ಏನು ಕುಕ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಏನು ಮಾಡಿದ್ಯಮ್ಮ?
ಬಿರಿಯಾನಿನ
ಸೊ ಬಿಸಿ ಬಿಸಿ ಬಿರಿಯಾನಿ, ಇಲ್ಲಿ ಫ್ರೈ ಇದೆ.
ಕಲಿಸ್ತಾ ಇದ್ದೀನಿ
ಸೊ ಇಲ್ಲಿ ಜಾಮೂನ್ ಕೂಡ ಮಾಡಿದ್ದಾರೆ ಗಾಯ್ಸ್.
ಇವತ್ತು ಕ್ರಿಸ್ಮಸ್ ಅಲ್ಲಿ.
ಎಲ್ಲಿ ಜಾಮೂನು ಇದು?
ಇಲ್ಲಿ ಪಾತ್ರೆ ಇದ್ರಲ್ಲಿರೋದು ಅದ್ರಲ್ಲಿ ಹುಡುಕ್ತಾವಳೆ.
ಸೊ ಇಲ್ಲಿ ಜಾಮೂನ್ ಇದೆ. ಎಷ್ಟು ಡಿಶಸ್ ಮಾಡಿದ್ದಾರೆ ನೋಡಿ ಗಾಯ್ಸ್.
ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಯಾವ ವಿಡಿಯೋನೂ ಮಾಡಿಲ್ಲ.
ಸೊ ಬೆಳಗ್ಗೆಯಿಂದ ಯಾವ ವ್ಲಾಗು ಮಾಡಿಲ್ವಂತೆ ಗೈಸ್.
ಫ್ರೆಂಡ್ಸ್, ಬೆಳಗ್ಗೆಯಿಂದ ಯಾವ ಲಾಗು ಮಾಡಿಲ್ಲ, ಯಾಕಂದರೆ ಫುಲ್ ಬ್ಯುಸಿ ಇವತ್ತು. ಕ್ರಿಸ್ಮಸ್ಗೆ 2 ದಿನ ಲೀವ್ ಕೊಟ್ಟಿದ್ರಲ್ಲ, ಅದಕ್ಕೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಯಾಕಂದರೆ ಬ್ಲೌಸ್ ಸ್ಟಿಚ್ ಮಾಡೋದು ಜಾಸ್ತಿ ಇತ್ತು, ಅದಕ್ಕೆ ಸ್ಟಿಚ್ ಮಾಡ್ಕೊಂಡು ಇಟ್ಬಿಟ್ಟಿದ್ದೆ. ಹಾಗೆ ಯಾವ ಲಾಗು ಕೂಡ ಮಾಡೋಕ್ಕಾಗಿಲ್ಲ ಇವತ್ತು. ಅದಕ್ಕೆ ಪೂಜಾ ಇವಾಗ ಮಾಡ್ತಾ ಇದ್ದಾಳೆ ಲಾಗ್ ಮಾಡೋದಕ್ಕೆ. ಪೂಜಾ ಇದೆ ಇವಾಗ ಮೂಡ್ ಬಂದ್ಬಿಟ್ಟಿದೆ
ಇಷ್ಟು ವೆರೈಟಿ ಐಟಮ್ಸ್ ಮಾಡಿದ್ರಲ್ಲ ಗೈಸ್, ಅದಕ್ಕೆ ಖುಷಿ ಆಗ್ಬಿಟ್ಟಿದೆ.
ನೋಡಿ. ಎಲ್ಲೂ ಕರ್ಕೊಂಡೋಗಿಲ್ಲ ಅಂದ್ಬಿಟ್ಟು ಏನಾದರೂ ಮಾಡು ಮಾಡು ಅಂದರು, ಅದಕ್ಕೆ ಬಿರಿಯಾನಿ ಮತ್ತು ಜಾಮೂನ್ ಮಾಡಿದ್ದೀನಿ.
ಮತ್ತೆ ಇಷ್ಟು ದಿನ ನಮ್ಮ ಮನೇಲಿದ್ದೀವಿ ಗೈಸ್, ಎಲ್ಲಾದ್ರೂ ಹೋಗೋಣ ಅಂದ್ರೆ ಬರ್ತೀನಿ, ಏನೋ ಎಲ್ಲೂ ಕರ್ಕೊಂಡೇ ಹೋಗ್ತಿಲ್ಲ.
ಎಕ್ಸಾಮ್ ಇದೆ, ಎಕ್ಸಾಮ್ಗೆ ಹೋಗೋದು ಬಿಟ್ಬಿಟ್ಟು ಎಕ್ಸಾಮ್ಗೂ.
ಇವಾಗ ಊಟ ಮಾಡೋಕ್ಕೆ ಕುತ್ಕೋಬೇಕು.
ಸೊ ಬಿರಿಯಾನಿ ರೆಡಿ, ನಡೀರಿ ಊಟ ಮಾಡೋಣ.
ಬನ್ನಿ ಗೈಸ್ ಹೋಗೋಣ. ತಟ್ಟೆಗೆ ಇಕ್ತಾ ಇದ್ದಾರೆ ಗಾಯ್ಸ್ ಅಮ್ಮ. ಸೊ ಬನ್ನಿ.
ಜಾಮೂನ್ ಜೊತೆಗೆ ಐಸ್ ಕ್ರೀಮ್ ಇದ್ದರೆ what a combination, ಸೂಪರಾಗಿರುತ್ತೆ ಗೊತ್ತಾ?
ಓಹೋ, ಇದ್ಯಾವ combination ಅಪ್ಪ, ನಮಗೆ ಗೊತ್ತೇ ಇಲ್ಲ. ಯಾರು ಹೇಳಿದಂಗಂತ?
ನಾನು ಕಾಲೇಜಲ್ಲಿ ತಿಂದಿದ್ದು ಅವಾಗೆ ಗೊತ್ತಾಗಿದ್ದು. ಟ್ರೈ ಮಾಡಬೇಕು.
ಆಯಿತು, ನಾನು
ಓಕೆ,
ಟ್ರೈ ಮಾಡೋದಕ್ಕೋಸ್ಕರ ನಾಳೆ ಐಸ್ ಕ್ರೀಮ್ ಹೆಂಗೂ ತಂದ್ಕೊಡ್ತಾರೆ ಅಂದ್ಬಿಟ್ಟು ಏನು ಪ್ಲ್ಯಾನ್ ಮಾಡ್ತಾಳೆ ನೋಡು.
ಐಸ್ ಕ್ರೀಮ್ ಹೆಂಗೋ ತಂದ್ಕೊಡ್ತಾರಾ?
ನಂಗೆ ಬೇಡ, ಟ್ರೈ ಮಾಡೋದೆಲ್ಲ ಬೇಡ, ಐಸ್ ಕ್ರೀಮ್ ತಂದ್ಕೊಡಲ್ಲ.
ತಗೋ ಬರ್ಬೇಕು, ನನಗೆ ಗೊತ್ತಿಲ್ಲ ಗೈಸ್. ನಾನು ಸಾಯಂಕಾಲನೇ ಹೇಳಿದ್ದೀನಿ ಜಾಮೂನ್ ಮಾಡ್ತಿರೋದು ನೋಡಿ. ನನಗೆ ಐಸ್ ಕ್ರೀಮ್ ಬೇಕು ನಾಳೆ ಅಷ್ಟೇ. ವೆದರ್
ಇವಾಗೇ ಕೋಲ್ಡ್ ಸೀಸನು, ಇವಾಗ ಐಸ್ ಕ್ರೀಮ್
ಈ ವೆದರಲ್ಲಿ ಐಸ್ ಕ್ರೀಮ್ ಬೇಕಾ ಅಂತ ಕೇಳಿದ್ರೆ ಗೈಸ್, ಈ ವೆದರಲ್ಲಿ ತಿಂದ್ರೇನೆ ಥ್ರಿಲ್ಲು.
ತಿಂದು ಥ್ರಿಲ್ಲು. ಆದರೆ ಕೋಲ್ಡ್ ಆದರೆ ನಮಗೆ ಬರುತ್ತೆ ಟ್ಯಾಕ್ಸು.
ನನಗೇನು ಆಗಲ್ಲ, ನಮ್ದೆಲ್ಲ ಸ್ಟ್ರಾಂಗ್ ಬಾಡಿ.
ಬನ್ರಿ ಬನ್ರಿ. ಮಿಷಿನ್ ಆಫ್ ಮಾಡಿಲ್ಲ, ಆಫ್ ಮಾಡ್ಬೇಕಾಗಿತ್ತು.
ಗೈಸ್, ನನ್ನ ತಮ್ಮ ಏನು ಮಾಡ್ತಿದ್ದಾನೆ ತೋರಿಸ್ತೀನಿ ಬನ್ನಿ.
ಅವನಿಗೆ ಬಂದು ಏನೋ ನೋಡ ಅಂದರೆ ರೂಮಲ್ಲಿ ಹೋಗಿ ಸೇರ್ಕೊಂಡವನೆ.
ಮೂವಿ ನೋಡ್ತಾ ಇದ್ದಾನೆ, ಮೂವಿ.
ಫ್ರೆಂಡ್ಸ್, ಹಾಗೆ ನನಗೆ ನಾನ್ ವೆಜ್ ತಿಂದಮೇಲೆ ಎಲ್ಲಡಿಕೆ ಹಾಕ್ಕೊಳ್ಳೋ ಅಭ್ಯಾಸ ಇತ್ತು, ಈಗ ತಪ್ಪಿಸಿದ್ದೀನಿ. ಹಾಗೆ ತಪ್ಪಾಗಿ ಅಂದ್ಕೋಬೇಡಿ, ಆದರೆ ನಾನ್ ವೆಜ್ ತಿಂದಾಗ ಮಾತ್ರನೇ ಹಾಕ್ಕೊಳ್ಳೋದು. ಅದು ಕ್ಯಾಲ್ಶಿಯಮ್ ಸಿಗುತ್ತೆ ಅಂತೇಳಿ, ಯಾಕಂದರೆ ಸುಣ್ಣ ಎಲ್ಲ ಹಾಕ್ಕೊತೀವಲ್ಲ, ಅದರಲ್ಲಿ ಕ್ಯಾಲ್ಶಿಯಮ್ ಸಿಗುತ್ತೆ ಅಂತೇಳಿ ಹಾಕ್ಕೊತಾ ಇದ್ದೆ. ಆದರೆ ಈಗ ಬಿಟ್ಟಿದ್ದೀನಿ. ನೋಡಿ, ಈಗ ಸಕ್ಕರೆ ಮತ್ತು ಸೋಂಪು ಕಾಳು ಮತ್ತು ಏಲಕ್ಕಿ ಹಾಕ್ಕೊಂಡು ತಿಂತೀನಿ. ಈಗೆಲ್ಲ ಇದನ್ನು ರೂಢಿ ಮಾಡ್ಕೊಬಿಟ್ಟಿದ್ದೀನಿ. ಎಲ್ಲಡಿಕೆ ಎಲ್ಲ ಜಾಸ್ತಿ ಹಾಕ್ಕೊಳಲ್ಲ, ಅದು ನನಗೆ ಇಷ್ಟನೂ ಆಗಲ್ಲ. ಆದರೆ ನಾನ್ ವೆಜ್ ತಿಂದಾಗ ಮಾತ್ರನೇ ಹಾಕ್ಕೊತಾ ಇದ್ದೆ. ಫ್ರೆಂಡ್ಸ್, ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friend.